Chamrajpet ಮೂರನೇ ಅಡ್ಡ ರಸ್ತೆ, ಎರಡನೇ ಮುಖ್ಯ ರಸ್ತೆ, Karnataka bhel house ಇದೆ, ಮತ್ತೆ ಬಾಟಾ ಶೋರೂಮ್ ಇದೆ. ಇದ್ರ ಮಧ್ಯದಲ್ಲಿ ನಮ್ಮ ಆಫೀಸ್ ಇದೆ. ರಾಜಸ್ಥಾನದಲ್ಲಿ ಒಂದು ಪಾಕಿಸ್ತಾನ್ ಬಾರ್ಡರ್ ಇದೆ, ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್. ಅಲ್ಲಿ ತನೋಟ್ ಮಾತಾ ದೇವಸ್ಥಾನ ಅಂತ ಇದೆ. ಅದು ಸಾಮಾನ್ಯವಾಗಿ ಯಾರು ಟೂರ್ಗಳಲ್ಲಿ ಹಾಕೋದಿಲ್ಲ. ಅದು ಶಕ್ತಿಪೀಠ ದೇವಸ್ಥಾನ. ಅಲ್ಲಿ ಬರೀ ನಮ್ಮ ಬಿ ಎಸ್ ಎಫ್ ನವರೇ ಇರೋದಲ್ಲಿ, ಪೂಜೆ ಮಾಡೋದು ಅವರೇನೆ ಅಲ್ಲಿ. ಅದಾದ್ಮೇಲೆ ನಾವು ನಾಥದ್ವಾರ, ಏಕ್ಲಿಂಗ್ಜಿ, ಉದಯ್ಪುರ್, ಅಂಬಾಜಿ, ನಾಗೇಶ್ವರ ಜ್ಯೋತಿರ್ಲಿಂಗ, ನಾಗೇಶ್ವರ ಜ್ಯೋತಿರ್ಲಿಂಗ, ಅಲ್ಲಿಂದ ಪಟೇಲ್ ಪ್ರತಿಮೆ, Patel statue, statue of unity, ಅದನ್ನೆಲ್ಲ ನೋಡ್ಕೊಂಡು ನಾವು ಬೇಟ್ ದ್ವಾರಕಾ ಬರ್ತೀವಿ. ಬೇಟ್ ದ್ವಾರಕಾಯಿಂದ ಪೋರ್ಬಂದರು, ಜಾಂಬವಂತ ಗುಹಾ, ಸೋಮನಾಥ್, ವೀರಾವೆಲ್ಲು, ಆಮೇಲೆ ನಿಷ್ಕಳಂಕ್ ಮಹಾದೇವ್ ಅಂತ ಅಂದ್ಬಿಟ್ಟು ಸಮುದ್ರದಲ್ಲಿ ಒಳಗಿರೋ ದೇವಸ್ಥಾನ. ಸಮುದ್ರ ಎರಡು ಕಿಲೋಮೀಟರ್ ಹಿಂದೆ ಹೋಗುತ್ತೆ. ಎರಡು ಕಿಲೋಮೀಟರ್ ಹಿಂದೆ ಹೋದ್ಮೇಲೆ ನಾವೆಲ್ಲ ಪೂಜೆ ಮಾಡ್ಕೊಂಡ್ ಬರ್ಬೇಕು ನಿಷ್ಕಳಂಕ್ ಮಹಾದೇವ್ ಅಂತ. ಅದಾದ್ಮೇಲೆ ಅಲ್ಲಿಂದ ನಾವು ಡಿಯು ದೇವಮನ್ ದ್ವೀಪ ಹೋಗ್ತೀವಿ. ಡಿಯು ಡಮನ್ ದ್ವೀಪ ಹೆಂಗ್ ಹೋಗ್ತೀವಿ ಅಂದ್ರೆ ಬಾರ್ಕೋಟಿಂದ ದೊಡ್ಡ ಕ್ರೂಸರ್ ಅಲ್ಲಿ ನಮ್ಮ ಬಸ್ನೇ ಕ್ರೂಸರ್ ಅಲ್ಲಿ ಹಾಕೊಂಡು ಅಲ್ಲಿಗೆ ಹೋಗ್ತೀವಿ. ಆಮೇಲೆ ನಿಮಗೆ ಜೈಸಲ್ಮೇರ್ ಮಡಲ್ಗಾಡಲ್ಲಿ ನಿಮಗೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಇರುತ್ತೆ, ಕಲ್ಚರಲ್ ಪ್ರೋಗ್ರಾಮ್ ಇರುತ್ತೆ. ಆಮೇಲೆ ಇದರಲ್ಲಿ ಶಿಪ್ಪಲ್ಲೂ ಅಷ್ಟೇ ನಿಮಗೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಇರುತ್ತೆ. ಅದರಲ್ಲೂ ಈ ಟ್ರಿಪ್ ಬೆಂಗಳೂರಲ್ಲಿ ಯಾರು ಸಾಮಾನ್ಯವಾಗಿ ಮಾಡಲಿಲ್ಲ. ಇದು ಮಾಡಿರೋದೆಲ್ಲ ಕೆಲವರಿಗೆ ಹೇಗೆ ಮಾಡಿದೆ, ಎಂಟು ದಿನಕ್ಕೆ ಮಾಡ್ಕೊಂಡು ಬರೀ ರಾಜಸ್ಥಾನ್ ಸಪ್ರೇಟು, ಗುಜರಾತ್ ಸಪ್ರೇಟು ಈ ತರ ಎಲ್ಲ ಮಾಡಿದ್ದಾರೆ. ಹೀಗಾಗಿ ನಾವು ಇದನ್ನೆಲ್ಲ ಒಂದೇ ಸಲ ಕರ್ಕೊಂಡು ಎಲ್ಲರಿಗೂ ಒಂದೇ ಸಲ ಕರ್ಕೊಂಡು ಹೋಗಿ ತೋರ್ಸೋಣ ಅಂತ ಮಾಡಿದ್ವಿ. ಆಮೇಲೆ ಏನಂದ್ರೆ ಈ ಪ್ರ ಈ ಪ್ರವಾಸದಲ್ಲಿ ನಿಮಗೆ ಎಂಟ್ರಿ ಫೀಸ್ ಎಲ್ಲೂ ಒಂದು ಕಡೆನೂ ಎಂಟ್ರಿ ನೀವು ತಗೊಳ್ಳೋ ಹಾಗಿಲ್ಲ, ಎಲ್ಲ ಇನ್ಕ್ಲೂಡೆಡ್ ನಮ್ಮದೇ ಆಗಿರುತ್ತೆ ಇದೆಲ್ಲ. ಆಮೇಲಿಂದ ವಿಶೇಷವಾಗಿ ಇನ್ನೊಂದೇನು ಅಂದ್ರೆ ನಮ್ಮ ಆಫೀಸಲ್ಲಿ ಪ್ರತಿ ಟ್ರಿಪ್ಗೂ ಪ್ರತಿ ಯಾತ್ರೆಗೂ ನಾವು ಇಬ್ಬರು ಮ್ಯಾನೇಜರ್ನ ಕಳಿಸ್ತೀವಿ. ಒಬ್ರು ಲೇಡೀಸು ಇರ್ತಾರೆ ಅದರಲ್ಲಿ. ಯಾಕೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ಯಾರಿಗಾದ್ರೂ ಲೇಡೀಸ್ಗಳು ಯಾವ ಪ್ರಾಬ್ಲಮ್ ಇದ್ರೆ ಅವರೆಲ್ಲ ನಮ್ಮ ಹತ್ರ ಹೇಳ್ಕೊಳಕ್ಕಾಗಲ್ಲ, ಹಾಗಾಗಿ ಲೇಡೀಸ್ ಮ್ಯಾನೇಜರ್ ಇರ್ತಾರೆ. ಇದು ಅದಾದ ನಂತರ ಇದರಲ್ಲಿ ನಮಗೆ ಐವತ್ತೈದು ಸಾವಿರ ರೂಪಾಯಿ ಚಾರ್ಜ್ ಆಗುತ್ತೆ. ಜನವರಿ ಹದಿನೆಂಟನೇ ತಾರೀಕು ಈ ಟ್ರಿಪ್ ಹೋಗೋದು. ಇದಾದ ನಂತರ ಮತ್ತೆ ನಾವು ಈ ತಿಂಗಳಲ್ಲಿ ಹದಿನೆಂಟನೇ ತಾರೀಕು ಕಾಶಿ ಟ್ರಿಪ್ ಒಂದು ಹೋಗ್ತಾ ಇದ್ವಿ. ಹತ್ತು ದಿನ ಕಾಶಿ ಟ್ರಿಪ್. ಅದರಲ್ಲಿ ಹರಿದ್ವಾರ್, ಋಷಿಕೇಶ್, ಡೆಲ್ಲಿ, ಆಗ್ರಾ, ಮಥುರಾ, ಬೃಂದಾವನ, ಪ್ರಯಾಗ್ರಾಜು, ಆಮೇಲೆ ಅಯೋಧ್ಯ, ಕಾಶಿ, ಇಷ್ಟು ಹತ್ತು ದಿನ ಇರುತ್ತೆ. ಇದಕ್ಕೆ ಬಂದು ನಲ್ವತ್ತು ಸಾವಿರ ರೂಪಾಯಿ ಚಾರ್ಜ್ ಇರುತ್ತೆ ಇದು.
ನಾವು ಈಗ ಎರಡ್ ಸಾವಿರದ ಇಪ್ಪತ್ತೈದು ಜನವರಿಗೆ ಗುವಾಹಟಿ, ಅಸ್ಸಾಂ, ಮೇಘಾಲಯ ಟೂರ್ package ಮಾಡೋಣ ಅಂತ ಅನ್ಕೊಂಡಿದ್ದೀವಿ.
Okay ಓಕೆ
ಪ್ರತಿ ತಿಂಗಳು ಅದು ಮಾಡ್ತಾ ಇದ್ದೀವಿ. ಈಗ ಈಗ recent ನಾಲ್ಕು ದಿವಸ ಮುಂಚೆ ನಾನು ಬ್ಯಾಚ್ ಕರ್ಕೊಂಡು ಹೋಗಿ ಬಂದಿದ್ದೆ, ಗುವಾಹಟಿ, ಮೇಘಾಲಯಕ್ಕೆ ಹೋಗಿ ಬಂದಿದ್ದೀವಿ.
okay ಓಕೆ
ಗುವಾಹಟಿಲಿ ಬಂದು ಕಾಮಾಖ್ಯ ಟೆಂಪಲ್ ಇರುತ್ತೆ, ಮೇಘಾಲಯದಲ್ಲಿ ಆಮೇಲೆ ಕಾಜಿರಂಗ ಟೆಂಪಲ್ ಇದೆ, ಮೇಘಾಲಯದಲ್ಲಿ ಚಿರಪುಂಜಿ, ಶಿಲಾಂಗು ಮತ್ತೆ ಸೆವೆನ್ ಸಿಸ್ಟರ್ ಫಾಲ್ಸ್ ಎಲ್ಲ ಬರುತ್ತೆ.
okay okay
total ಏಳು ದಿನ ಪ್ಯಾಕೇಜ್ ಆಗುತ್ತೆ.
ಸರ್, ಫುಡ್ ಬಗ್ಗೆ ನಮ್ಮದು ಸೌತ್ ಇಂಡಿಯನ್ನೇ ಫುಡ್ಡು. ನಾವು ಬೆಂಗಳೂರಲ್ಲಿ ಏನು ಊಟ ಮಾಡ್ತೀವಿ ಅದೇ ನಾವು ಅಡುಗೆ ಮಾಡಿಸೋದು.
okay okay
ಬೆಳಗ್ಗೆ ಎರಡು ಎರಡು ಥರ ಟಿಫನ್ ಮಾಡಿಸ್ತೀವಿ.
ಓಕೆ
ಮತ್ತು ಮಧ್ಯಾಹ್ನ ಅನ್ನ, ಸಾಂಬಾರು, ಮಜ್ಜಿಗೆ, ಪಲ್ಯ ಇರುತ್ತೆ.
okay
ಮತ್ತು ಸಾಯಂಕಾಲ ಇಲ್ಲಾಂದ್ರೆ ಮುದ್ದೆ ಇರುತ್ತೆ, ಇಲ್ಲಾಂದ್ರೆ ಚಪಾತಿ ಇರುತ್ತೆ. ಡೇ ಒಂದು ದಿವಸ ಚಪಾತಿ, ಒಂದು ದಿವಸ ಮುದ್ದೆ ಮಾಡಿಸ್ತೀವಿ.
ಓಕೆ okay.
ತಿರ್ಗಾ ಬೆಳಗ್ಗೆ ನಾವೇ ರೂಮಿಗೆ ತೊಗೊಂಡೋಗಿ ನಾನೇ ಸ್ವತಃ ಹುಡುಗನ ಕರ್ಕೊಂಡೋಗಿ ಬಿಸ್ಕೆಟು, ಕಾಫಿ ಕೊಟ್ಟು ಬರ್ತೀನಿ ಸರ್.
ವಾಟರ್ ಎಲ್ಲ ಬಿಸ್ಲರಿನೇ ಇರುತ್ತೆ ನಮ್ದು. ಒಳ್ಳೆ ಅಕಾಮಿಡೇಷನ್ ಇರುತ್ತೆ, ಒಳ್ಳೆ ಬಸ್ ಇರುತ್ತೆ, ಒಳ್ಳೆ ಸರ್ವಿಸ್ ಇರುತ್ತೆ. ಯಾಕೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ನಾವು ನಲ್ವತ್ತು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇರೋದ್ರಿಂದ, ಅನುಭವ ಇರೋದ್ರಿಂದ ನಾವು ಇಷ್ಟೆಲ್ಲ ನಾವು ಮಾಡ್ಲಿಕ್ಕೆ ಆಗುತ್ತೆ ನಮ್ಮ ಕೈಯಲ್ಲಿ.
ನಮ್ಮ ಮಾದೇಶ್ವರ ಪ್ಯಾಕೆಟ್ ಟೂರ್ನಲ್ಲಿ ಬಂದು ನೀವು ನಿಮ್ಮ ಯಾತ್ರವನ್ನು ಕೈಗೊಂಡ್ರೆ ನಾವು ನಿಮ್ಮನ್ನು ಸುಖಕರವಾಗಿ ಕರ್ಕೊಂಡೋಗಿ ಕರ್ಕೊಂಡು ಬರೋ ತನಕನೂ ನಿಮ್ಮನ್ನು ಎಚ್ಚರಿಕೆ ವಹಿಸಿ ನಾವು ಕರ್ಕೊಂಡು ಬರುವ ಒಂದು ಆಯೋಜನೆ ಮಾಡಿಕೊಡ್ತೀವಿ.
ವ್ಯವಸ್ಥೆ
ವಯಸ್ಸಾದವ್ರಿಗೂ ನಾವು ಅವ್ರನ್ನ ಒತ್ತು ಕೇರ್ ತಗೊಂಡು ಕರ್ಕೊಂಡು ಹೋಗ್ತೀವಿ. ದೇವಸ್ಥಾನ ಹತ್ರ ತುಂಬ ರಶ್ ಇದ್ದರೆ ಅವರಿಗೆ ವೀಲ್ ಚೇರ್ ಕೊಡಿಸಿ ನಾವು ಅವ್ರನ್ನ ದೇವ್ರ ದರ್ಶನ ಮಾಡಿಸ್ಕೊಂಡು ಮತ್ತೆ ಕರ್ಕೊಂಡ್ಬರ್ತೀವಿ.
ಎಲ್ಲೋ ಒಂದು ಕಡೆ ಲೊಕೇಶನ್ ನೋಡೋಕೆ ಹೋದಾಗ ಜಾಸ್ತಿ ಹೊತ್ತು ಟೈಮ್ ಕೊಡಲ್ಲ, ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ?
ಇಲ್ಲ, ನಾವು ಆ ಥರದ್ದು ಏನು ಮಾಡಲ್ಲ. ನಾವು ಜನಗಳನ್ನು ಒಂದು ದಿನ ಲೇಟಾಗೆ ನಾವು ಕರ್ಕೊಂಬರ್ತೀವಿ.
ಓಕೆ
ಅವರು ಜನಗಳು ಕಣ್ಣು ತುಂಬ ತೃಪ್ತಿಪಟ್ಟು ನೋಡೋ ತನಕ ನಾವು ಅವರನ್ನು ಅಲ್ಲಿ ಇದ್ದು ಆನಂತರ ನಾವು ಅವರನ್ನು ಕರ್ಕೊಂಬರ್ತೀವಿ. ಅವ್ರು ಫೋಟೋಗ್ರಫಿ ಎಲ್ಲ ಮಾಡ್ತಾರೆ, ವಿಡಿಯೋ ಮಾಡ್ಕೊತಾರೆ, ಅದಕ್ಕೆಲ್ಲ ನಾವು ಸಹಕರಿಸ್ತೀವಿ.
ಓಕೆ ಸರ್, ಇದು ಎಲ್ಲಿಂದ ಎಲ್ಲ ಪಿಕಪ್ ಎಲ್ಲ ಎಲ್ಲಿಂದ ಮಾಡ್ತೀರಾ ನೀವು?
ನಾವು ಏರ್ಪೋರ್ಟಿಂದ ಏರ್ಪೋರ್ಟೇ ಪಿಕಪ್ ಮಾಡೋದು. ನಾವು ಜನಗಳಿಗೆ ಎಲ್ಲ ಏರ್ಪೋರ್ಟಿಗೆ ಪಿಕಪ್ ಮಾಡಿ ಬರಲಿಕ್ಕೆ ನಾವು ಹೇಳ್ತೀವಿ.
Okay okay
ಅಲ್ಲಿಂದ ಎಲ್ಲ ಅವ್ರನ್ನ ಒಟ್ಟುಗೂಡಿಸಿ ಆನಂತರ ಅವರಿಗೆ ಫ್ಲೈಟ್ ಟಿಕೆಟ್ಸ್ ಎಲ್ಲ ಅವರಿಗೆ ಕೊಟ್ಟು ನಾವು ಒಳಗಡೆ ಕರ್ಕೊಂಡು ಹೋಗ್ತೀವಿ.
okay
ಇದು ಬೆಂಗಳೂರಲ್ಲಿ ಯಾರೂ ಮಾಡಿಲ್ಲ ಪ್ಯಾಕೇಜಸ್ ಆಕ್ಚುಲಿ ಇದು.
ಓಕೆ
ಈಗ ನಾವು ಯಾರ ಇದ್ರೆ ನಿಮಗೆ ಇಂಟ್ರೆಸ್ಟ್ ಇರೋದಾದ್ರೆ ದಯವಿಟ್ಟು ಬಂದು ಕಾಂಟ್ಯಾಕ್ಟ್ ಮಾಡಿ. ಪ್ರತಿ ತಿಂಗಳು ಓಡ್ತಾ ಇದ್ದೀವಿ. ಕಾಮಾಖ್ಯ ಟೆಂಪಲ್ ತುಂಬಾ ಶಕ್ತಿಪೀಠ ಆಗಿರೋದ್ರಿಂದ ತುಂಬಾ ಜನ ಈಗ ಸೌತ್ ಆಂಧ್ರ, ತಮಿಳ್ನಾಡು ಎಲ್ಲರೂ ಹೋಗ್ತಾರೆ ಈಗ ಆಲ್ಮೋಸ್ಟ್.
okay
ಇದು ಬೆಂಗಳೂರಲ್ಲಿ ಯಾರು ಮಾಡಿಲ್ಲ. ಆದಷ್ಟು ಯಾರ ಇದ್ರೆ ಕಾಂಟ್ಯಾಕ್ಟ್ ಇದ್ರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಮಹದೇಶ್ವರ ಟೂರ್ ಪ್ಯಾಕೇಜ್ಗೆ.
ಸರ್, ಮಹದೇಶ್ವರ ಪ್ಯಾಕೇಜ್ ಟೂರಿಂದ ನಾವು ಇಲ್ಲಿಂದ ಕಾಶಿ ಯಾತ್ರೆಗೆ ಹೋಗಿದ್ವು ಸರ್. ಅನುಕೂಲಗಳು ಚೆನ್ನಾಗಿದೆ, ಫೆಸಿಲಿಟಿ ಚೆನ್ನಾಗಿ ಕೊಡ್ತಾರೆ, ಮತ್ತು ಎಲ್ಲ ಕಡೆ ಕ್ಲೀನಾಗಿ ನಿಧಾನಕ್ಕೆ ತೋರಿಸ್ಕೊಂಡು ಕರ್ಕೊಂಬರ್ತಾರೆ.
okay ಓಕೆ
ಅದೊಂದು ಮೇನು ಸರ್, ಅದೇ ನಾನು ಹೇಳೋಕೆ ಇಷ್ಟಪಡೋದು.
ಎಕ್ಸ್ಟ್ರಾ ತಗೊಳ್ತಾರೆ ಆ ಥರ ಏನು ಅನ್ಸಲ್ಲ, ವರ್ತಿದೆ ಅಂತೀರಾ?
ಯಾವ ಥರ ಏನಿಲ್ಲ ಸರ್, ಎಕ್ಸ್ಟ್ರಾ ಗಿಸ್ಟ್ರಾ ತುಂಬ ವರ್ತಿದೆ ಸರ್.
ಜನ ಸುಮಾರು ಜನ ಹೇಳಿದ್ರು ಚೆನ್ನಾಗಿದೆ ಸರ್ವಿಸ್ ಇಲ್ಲಿ ಅಂತ, ಅದಕ್ಕೆ ನಾವು ಇಲ್ಲಿ ಹುಡ್ಕೊಂಡು ಬಂದಿರೋದು.
ಓಕೆ.